ಶಿವನ ಕಾಶಿ ವಿಶ್ವನಾಥನ್ ನೋಡೋದು ಒಂದೇ, ಇಲ್ಲಿರೋ ಹೆಗ್ಗೆರೆಯಲ್ಲಿರೋಂತಹ ವಿಶ್ವನಾಥನ ನೋಡೋದು ಒಂದೇ ಅಂತ ನೀವು ಒಂದು ವಾದ ಮಾಡ್ತೀರ ಅಲ್ಲಿ. ನಾನು ಆ್ಯಕ್ಚುಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ನಿಮ್ಮದು ವೀಡಿಯೋಸು. ಅಲ್ಲಿ ಹೆಗ್ಗೆರೆನಲ್ಲಿ ಹೇಳ್ದಂಥದ್ದು ಏನು ಅಷ್ಟು ಪವರ್ ಇದೆಯಾ ಅಂತ?
ಎಲ್ಲ ಪವರ್ ಇದೆ ಅಂತ ಅಲ್ಲ, ಆದರೆ ಒಂದ್ಸರಿ ಹೋಗ್ ಬಾರಪ್ಪ ನೀನೇ ಒಂದ್ ಹೆಜ್ಜೆ, ನೀನೊಂದು ಹೆಜ್ಜೆ ಹೋಗ್ ಬಾ.
ಆ ಜಾಗದಲ್ಲಿ ಮಹಿಮೆ ತುಂಬ.
ನಿನ್ಗೂ ಸನಾತನ ಧರ್ಮದ ಬಗ್ಗೆ ಭಕ್ತಿ ಇದೆ, ನೀನೊಂದು ಹೆಜ್ಜೆ ಹೋಗಿ ಅಪ್ಪನ ಮುಟ್ಟು.
ಹೌದು, ಭಕ್ತಿ ಇದೆ. ಹಾಂ,
ಎಲ್ಲೂ ಯಾವ ದೇವಸ್ಥಾನ ನೀನು ಹೊಳಿಗೆ ಬಿಟ್ಕೊಳ್ಳಲ್ಲ, ಅಲ್ಲಿ ಬಿಡ್ತಾರಲ್ಲ, ನೀನೇ ಹೋಗಿ ಮುಟ್ಟು, ನಿನಗೆ ಗೊತ್ತಾಗುತ್ತೆ ಹೆಂಗಿದೆ.
ಬಿಡ್ಕೊ. ಓಕೆ ಓಕೆ, ತುಂಬ ಪುರಾಣ ಪ್ರಸಿದ್ಧ ಅಂತ ಹೇಳಿ.
ಹೋಗಿ ನೋಡಲ್ಲಿ ಗೊತ್ತಾಗುತ್ತೆ ಹೇಗಿದೆ ಮಗ ಅಂತ.
ಹಾಂ, ಓಕೆ
ಶಿವನನ್ನ ಮುಟ್ಟಿ ನೋಡು ಮಗ, ನೀನು ಮುಟ್ಟಬಹುದು, ಅಪ್ಪನನ್ನು ಅಪ್ಕೋಬಹುದು, ತಪ್ಕೋಬಹುದು, ನೀನು ಯಾರು ಕೇಳಲ್ಲ.
ಓಕೆ ಓಕೆ okay okay. ಆಮೇಲೆ ಒಂದು ಶಿವಗಂಗೆದೊಂದು ವಿಚಾರ ನಮಗೆ ತುಂಬ ಇಷ್ಟ ಆಯಿತು. ಆ ಶಿವಗಂಗೆನಲ್ಲಿ ಸಿದ್ಧಿ ಸಾಧಕರು ಶಿವಗಂಗೆನಲ್ಲೇ ಎಲ್ಲ ಇದೆ ಅಂತ ಹೇಳಿದ್ರಿ ನೀವು.
ಬೆಳಗ್ಗೆ ಎದ್ದೋಗಿ 6 ಗಂಟೆಗೆ ನೋಡು, ಕೈಲಾಸ ಕಾಣುತ್ತೆ ನಿನಗೆ. ಬೆಟ್ಟದ ಮಧ್ಯೆ ಸುತ್ತ ಪೂರ್ತಿ ಕೈಲಾಸ ಹಿಮ, ಅದು ಎಲ್ಲಿ ಹೋಗ್ಬೇಕು ಅಂತ ನಿನಗೆ ಗೊತ್ತಾಗಲ್ಲ.
ಹಾಂ, ಓಕೆ,
ಹಿಮ ಅಷ್ಟು ಚಾದರವಾಗಿರುತ್ತೆ, ಹಿಮ ಚಾದರದಲ್ಲಿ ಹಿಮಕರ ಕೈಲಾಸ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಹುಬ್ಬಳ್ಳಿ ಮಠದ ಬಗ್ಗೆನೂ ಹೀಗೆ ಹೇಳಿದ್ದೆ ನಾನು.
ಹಾಂ,
ಯಾಕೆಂದ್ರೆ ನನ್ನ ಕೈಲಾಸ ನಾನು ನೋಡಿದ್ದೆ, ನನ್ನ ಕೈಲಿ ಹೋಗಿ ಕಾಸಿಲ್ಲ ಮಗ, ಇರಕ್ಕೆ ನೆಲೆನೇ ಇಲ್ಲ.
ಹೌದು, ಹಾಂ ಹಾಂ,
ಏನೋ ನಿಮ್ಮ ಮೀಡಿಯಾದವರಿಂದ ಏನೋ ಒಂದು ಲೆಕ್ಕದಲ್ಲಿ ಇವತ್ತು ಏನೋ ಒಂದು ಟಿವಿ ವಿಕ್ರಮ್ದವ್ರಾಗಿರ್ಬೋದು, ರಿಪಬ್ಲಿಕನ್ ಅವ್ರದವ್ರಾಗಿರ್ಬೋದು, ನ್ಯೂಸ್ ಪೋಸ್ಟರ್ ಆಗಿರ್ಬೋದು, ಇವತ್ತೇನೋ ಸುದ್ದಿ ಮನೆಯವರು ಏನೋ ಒಂದು ಹೆಜ್ಜೆ.
ಹೌದು ಹೌದು
ಈ ಮಾಧ್ಯಮ ಅನ್ನೋದು ನಮ್ಗೆ ಇವತ್ತೊಂದು ಎಲ್ಲೋ ಒಂದು ಮಾದರಿಯಾಗಿ ನಮ್ಗೆ ಇವತ್ತೊಂದು ನೆಲೆ ಕೊಡ್ತಾ ಇರ್ತಕ್ಕಂಥ ಒಂದು ಇದು.
ಹೌದು ಹೌದು, ಓಕೆ,
ಏನಪ್ಪಾ ಮೀಡಿಯಾ ಅಂತ ಹೇಳಿದ್ರೆ ಯುವಕರ ಶಕ್ತಿ ಇವತ್ತು ಹೇಗಿದೆ ಅಂತ ಹೇಳಿದ್ರೆ, ಒಂದು ಸೆಕೆಂಡಲ್ಲಿ ಏನು ಬೇಕಾದ್ರೂ ಸಾಧಿಸ್ಕೊಳ್ರು ನಮ್ಮ ಯುವಕರು.
ಹೌದು, ಸಾಧಿಸ್ಬೋದು, ಹೌದು ಹೌದು,
ಅದು ಆ ಮೀಡಿಯಾಗೆ ಇರ್ತಕ್ಕಂಥ ಶಕ್ತಿ. ಅಂಥದ್ರಲ್ಲಿ ಆ ಕೈಲಾಸ ಪರ್ವತ ನಾನು ಹುಬ್ಳಿಲೂ ಕಂಡೆ, ನಾನು ಶಿವಗಂಗೆಲ್ಲೂ ಕಂಡೆ. ನಾನು ನೋಡಿರೋ ಶಿವಗಂಗೆ, ಯಾಕೆಂದ್ರೆ ಬಾ ನಿನ್ನ 108 ಮಠಗಳಿರ್ತಕ್ಕಂಥ ಮಠ ಏನಪ್ಪ, 108 ಮಠ ಇದೆ ಏನಪ್ಪ, 108 ಗಂಗಾಜಲ ಉದ್ಭವ ಇದೆ.
ಹ್ಞೂ, ಓಕೆ,
ಇನ್ನೇನು ಬೇಕು ಶಿವಗಂಗೆಲ್ಲಿ ನಿನಗೆ?
ಎಲ್ಲ ಇದೆಯಾ ಶಿವಗಂಗೆನ?
ಇದೆ ಬಾ, ತೋರಿಸ್ತೀನಿ ಬಾ. ಇವತ್ತು ಅವಾಗ ಇವತ್ತು ಮಾಗಡಿ ಮಹಾಪ್ರಭುಗಳು ಏನು ನಾಡಗೌಡರು, ಕೆಂಪೇಗೌಡರು ಯಾಕೆ ಹೋದ್ರು ಅಲ್ಲಿಗೆ?
ಹಾಂ,
ಬೆಟ್ಟಳ್ಳಿ ಮಠದಲ್ಲಿ ದೀಕ್ಷೆ ಮಾಡಿಸ್ಕೊಂಡ್ರು. ಯಾಕೆ ಹೋದ್ರು?
ಹ್ಞೂ. ಆಮೇಲೆ ಈಗ ಕೆಂಪೇಗೌಡರು ವಿಚಾರ ಬಂತಂದಾಗ ಈ ಬೆಟ್ಟಳ್ಳಿ ಮಠದಲ್ಲೂ ಅವ್ರಿಗೆ
ಅವ್ರಿಗೆಲ್ಲೇ ದೀಕ್ಷೆ ಆಗಿದ್ದು.
ವಾವ್, ಓಕೆ, ಹಾಂ
ಅವರ ರಾಜಗುರುಗಳು ಉರಿಲಿಂಗೇಶ್ವರ ಅಂದ್ರೆ ಏನಂತ ಅನ್ಕೊಂಡಿದ್ಯಪ್ಪ?
ಹಾಂ,
ನಾಡಪ್ರಭುಗಳು, ನಾಡಪ್ರಭು ಎಲ್ಲಿಂದಾರು ಅಂತ ಹೇಳಿದ್ರೆ ಉರಿಗದ್ದಿಗೆ ಮಠದಿಂದ ಆಗಿದ್ದವರು.
ಈಗ ಆಯಿತು, ಹಾಂ,
ಈ ಉತ್ತರದುರ್ಗದ ಮಠದಲ್ಲಿ ಅವ್ರಿಗೆ ದೀಕ್ಷೆ ಅನ್ನೋದು ಆಗಿದ್ದಕ್ಕೆ, ಇವತ್ತು ನಾಡು ಕಟ್ಟಿದ್ದಕ್ಕೆ ಅವತ್ತು ನಾಡಪ್ರಭು ಕೆಂಪೇಗೌಡ ಅಂತ ಕರೀತಾರೆ.
ಓಕೆ, ಹ್ಞೂ ಹ್ಞೂ
ಏನಪ್ಪಾ, ಸಣ್ಣ ಪುಟ್ಟದಲ್ಲ ಉರಿಗದ್ದಿಗೆ ಮಠ ಅಂತ ಹೇಳಿದ್ರೆ ಅಂತಹ ಒಂದು ಶಕ್ತಿಶಾಲಿ ಮಠ.
ಹ್ಞೂ ಹ್ಞೂ,
8.5 ವರ್ಷ 9 ವರ್ಷ ಹುಡುಕಿದ್ದೀನಿ ಈ ಮಠ ನಾನು. ನಿನಗೇನು ಗೊತ್ತು ನನ್ನ ಮಠಕ್ಕೆ ಬರಬೇಕು ಅಂತ, ಈ ಬೆಟ್ಟಳ್ಳಿ ಮಠ ಹುಡುಕ್ಬೇಕು ಅಂತ.
ಹಾಂ, ಓಕೆ, ಹಾಂ
ಯಾರೋ ಒಂದು ಅಜ್ಜಿ ಹೇಳಿದ್ರು, ಏ ನಿಮ್ಮ ಅಜ್ಜಿ ಅಲ್ಲೆಲ್ಲೋ ಹಿಂಗೆ ಭಜನೆ ಮಾಡಕ್ ಹೋಗ್ಕೊಂಡು ನೋಡೋ ಅಂತ.
ಹಾಂ ಹಾಂ ಹಾಂ,
ಆವಾಗ ಹುಡುಕೊಂಬಂದೆ ನೋಡು ಬೆಟ್ಟಳ್ಳಿ ಮಠ. ನಾನು ಬೆಟ್ಟಳ್ಳಿ ಮಠ ನಂಗೆ ಸುಮ್ಮನೆ ಸಿಕ್ಲಿಲ್ಲಪ್ಪ, ತುಂಬ ಕಷ್ಟ ಬಿದ್ದೀನಿ.
ಓಕೆ, ಹಾಂ,
ಯಾಕೆಂದ್ರೆ ನಮ್ಮ ಚನ್ವೀರ್ ಶಿವಾಚಾರ್ಯ ಸ್ವಾಮಿಗಳ ಹತ್ರ ಒಂದು ತತ್ವ ಇತ್ತಂತೆ.
ಓಕೆ,
ಹಂಗೆ ನಮ್ಮ ಅಜ್ಜಿ ಆತನಿಗೆ ಇವರು ಹೇಳಿದರು ನಮ್ಮ ವಿಚಾರ, ಹಿರಿಕರು ಈ ವಿಚಾರ ಹೇಳಿದಾಗ ಹೇಗೆ ಅಂತ ಹೇಳಿದ್ರೆ, ಯಾರನ್ನ ಲಿಂಗ ಕಟ್ಸ್ಕೊಬೇಕು ಅಂತ 12 ವರ್ಷ ಲಿಂಗ ಕಟ್ತಿಲ್ಲ ಒಂದು ಲೆಕ್ಕ ಹಾಕು, ಹೋಗಿ ಆ ಮಠದಲ್ಲೋ ಸೇವೆ ಮಾಡು, ಈ ಮಠದಲ್ಲೋ ಸೇವೆ ಮಾಡು ಅಂತ.
ಹಿರಿಯರು ಹಿರಿಯರು ಹೇಳಿರೋದು, ಹಾಂ
ಇವತ್ತು ನಮ್ಮ ಬೆಟ್ಟಳ್ಳಿ ಮಠನ ಇವತ್ತು ಮಾಗಡಿ ಕೆಂಪೇಗೌಡರು ಗುರುಗಳು ಇವತ್ತು ಉರಿಲಿಂಗೇಶ್ವರದ ಏನು ಸ್ಥಾನಮಾನ ಇದೆಯಲ್ಲ, ಇದು ನಮ್ಮನ್ನ ನಾನು ಇವತ್ತು ನಿಮ್ಗೆ ಇನ್ನೊಂದು ವಿಚಾರ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಸಿದ್ಧಾರೂಢರಿಗೂ ಉರಿಗದಿಗೂ ಏನು ಕನೆಕ್ಟಿವಿಟಿ ಅಂತ ಹೇಳಿ ನಮ್ಮ ಅಜ್ಜನ ನಡೆದಾಡೋ ಸಿದ್ಧಾರೂಢರು ಅಂತ ಕರೆಯೋರು.
Okay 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 ಸರಿ ಸರಿ ಓಕೆ.
ಯಾರನ್ನ? ಚನ್ವೀರ್ ಶಿವಾಚಾರ್ಯ ಸ್ವಾಮಿಗಳನ್ನ. 8.5 ವರ್ಷ ಅಲ್ಲಿ ನೋಡ್ ಮಗ.
ಹಾಂ
ಹ್ಞೂ, ನಮ್ಮ ಬುದ್ಧಿಯವರು ಏನು ನಮ್ಮ ಈಗಿನ ನಮ್ಮ ಮಾನ್ಯ ನಮ್ಮ ಪೂಜ್ಯ ಪರಮ ಪೂಜ್ಯ ನಮ್ಮ ಚಂದ್ರಶೇಖರ ಗುರುಗಳಿದ್ದಾರೆ, ನಮ್ಮ ಶಿವಾಚಾರ್ಯ ಗುರುಗಳು ಏನಿದ್ದಾರೆ, ಇವ್ರ ಹತ್ರ ಮಣಿ ಹಾಕೊಳ್ಳೋಕೆ 8.5 ತಿಂಗಳು ತಿರ್ಗಾ ಅಲ್ದೀನಿ ಲೆಕ್ಕ ಮಾಡು.
ಹಾಂ ಹಾಂ ಸುಮ್ಮ ಸುಮ್ಮನೆ ಯಾವುದೂ ಬರಲ್ಲ.
ಅಷ್ಟು ಸುಲಭ ಕಟ್ಟಲ್ಲ, ಸಿಗಲ್ಲ ಸಿಗಲ್ಲ. ಚೇಚೆ ಕಾಸು ಕರೆ ಮಾಡಿದ್ರೆ ಮಠದಲ್ಲಿ ಏನೂ ಸಿಗಲ್ಲ. ಭಕ್ತಿ ಇರಬೇಕು, ಸಂಸ್ಕಾರ ಇರಬೇಕು, ಗೌರವನ ಗೌರವ ಗೊತ್ತಿರಬೇಕು. ಇಲ್ಲ ಅಂದ್ರೆ ಥೂ, ಏನ್ಗಾಯ್ತು ನಿನ್ ಜನ್ಮ.
ನಾನು ನೀವು ಏನಾಯಂದರೆ ಕುಂಭಮೇಳದಲ್ಲಿ ಒಂದು ವಿಸಲ್ಸ್ ನೋಡಿದೆ, TV ವಿಕ್ರಮದವರು ಮಾಡಿದ್ರು, ಅದಕ್ಕೆ ತುಂಬ ಚೆನ್ನಾಗಿ ಬಂತು.
ಹ್ಮ್
ಯಾರಿದು ಧನಂಜಯ ಅಘೋರಿ ಗುರುಗಳು ಅಂತ ನನಗೆ ಒಂದು ಪ್ರಶ್ನೆ ಮೂಡ್ತು.
ಹ್ಮ್ ಹ್ಮ್
ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೆಟ್ಟಳ್ಳಿ ಮಠಕ್ಕೆ ಬಂದ್ಬಿಟ್ಟಿದ್ದೀರಾ.
ಹ್ಮ್ ಹ್ಮ್ ಅಪ್ಪ, ನಮ್ಗಿವತ್ತು ಅನ್ನದಾತರು, ಆಶ್ರಯದಾತರು, ನಮ್ಮ ಜ್ಞಾನದಾತರು ನನ್ನ ಬೆಟ್ಟಳ್ಳಿ ಮಠ.
ನನಗೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಹ್ಞೂ ಹಾಂ
ನಾನು ಎಲ್ಲೋ ಹುಟ್ಟಿ 9 ವರ್ಷ 10 ವರ್ಷ ಏನೋ ಸಾಧನೆ ಮಾಡಿರ್ಬೋದೇನೋ.
ಹ್ಞೂ
ಆ ಸಾಧನೆ ಪೂರ್ವಕ ಏನಂದ್ರೆ ನಮ್ಮ ಅಜ್ಜಿಗೆ ಯಾರೋ ನಮ್ಮ ಇಲ್ಲಿಗೆ ಕರ್ಕೊಂಬಂದು ಈ ಬೆಟ್ಟಳ್ಳಿ ಮಠದಲ್ಲಿ ಒಂದು ದೀಕ್ಷೆ ಆಗುತ್ತೆ ನಮ್ಮ ಅಜ್ಜಿಗೂ ನಮ್ಮ ತಾತನಿಗೂ.
ಹ್ಞೂ ಹ್ಞೂ
ಇವ್ರಿಗೆ ದೀಕ್ಷೆ ಆದಾಗ ನಮ್ಮ ಅಜ್ಜಿಗೆ ನಮ್ಮ ತಾತ ಹೇಳಿರ್ತಾರಂತೆ. ನನ್ನ ತಾತ ನಾನು ಯಾಕೆ ತಾತ ಅಂತ ಹೇಳ್ತೀನಿ ಅಂದ್ರೆ, ಚನ್ವೀರಜ್ಜ ನಮ್ಮ ತಾತ ತಾತ ಅಂತ ನನ್ಗೆ ಅಭ್ಯಾಸ ಅದಪ್ಪ, ಗುರುಗಳು ಅನ್ನೋಕ್ಕಿಂತ ತಾತ ಅಂತ ಇದು ಮಾಡ್ಕೋತೀನಿ. ಹೇಳಿದಂತೆ, ನಿನಗೆ 5 ಜನ ಮಕ್ಕಳಾಗುತ್ತೆ, 14 ಜನ ಮೊಮ್ಮಕ್ಕಳಾಗ್ತಾ ಕಣೆ, ಅದ್ರಲ್ಲಿ ಒಂದು ಮಗ ನನ್ನ ಮಠ ಹೊಡ್ಕೊಂಬರುತ್ತೆ ಅಂತ. ನಮ್ಮ ಅಜ್ಜಿಗೆ 5 ಜನ ಮಕ್ಕಳು, 14 ಜನ ಮೊಮ್ಮಕ್ಕಳು, 14 ಜನದಲ್ಲಿ ನಾನು ಕೊನೆಯ ಮಗ ಬೆಟ್ಟಳ್ಳಿ ಮಠ ಹೊಡ್ಕೊಂಬಂದಿದ್ದು.
ಹಾಂ ಓಕೆ ಓಕೆ. ಇದು ನಿಮಗೂ ಮತ್ತೆ ಬೆಟ್ಟಳ್ಳಿ ಮಠದ ಉರಿಗೆ ಲಿಂಗೇಶ್ವರರಿಗೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಆ ಉರಿಲಿಂಗೇಶ್ವರ ಎಷ್ಟು ಅಘೋರವಾಗಿದ್ದು ಅದಕ್ಕೆ ಇವತ್ತು ಅಘೋರಿಯಾಗಿ ಬಾಳ್ತಾ ಇದ್ದೀನಿ ನಾನು. ಆ ಆಶೀರ್ವಾದ ಹೆಂಗಿದೆ, ಗದಿಗೆ ಅನ್ನೋದು ಸುಮ್ಮನೆ ಆಗಲ್ಲಪ್ಪ.
ಹ್ಞೂ ಓಕೆ ಓಕೆ.
ಗದ್ದಿಗೇಶನ ಆಶೀರ್ವಾದ ಒಂದು ಸಾರಿ ಸಿಕ್ತು ಅಂತ ಹೇಳಿದ್ರೆ ನೀನು ಹಿಡಿಯೋಕ್ಕೂ ಆಗಲ್ಲ, ನೀನು ಮುಟ್ಟೋಕ್ಕೂ ಆಗಲ್ಲ.
ಈಗ ನೀವು ನಾನು ಕೇಳೋದು, ನೀವು ಇದಕ್ಕೆ ಈ ಉರಿಲಿಂಗೇಶ್ವರ ಈ ಬೆಟ್ಟಳ್ಳಿ ಮಠಕ್ಕೆ, ಈ ಮಠಕ್ಕೆ ನಿಮ್ಗೆ ಎಷ್ಟು ಸರಿ ಬಂದು ಹೋಗ್ತೀರಾ? ನಮಗೆ ಗೊತ್ತಾಗಲ್ವಲ್ಲ.
ಇಲ್ಲ, ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಅದಕ್ಕೆ ಹೇಳೋದನ್ನ ನಾನು, ಸಾಧುಗಳ ಸಾಧನೆ ಯಾವತ್ತು ಗುಪ್ತವಾಗಿರುತ್ತೆ, ಗುರು ಸಾಧನೆ ಗುಟ್ಟಾಗಿರಬೇಕು, ಗುರು ಪೂಜೆ ಗುಪ್ತವಾಗಿ ಮಾಡುವಂತ ನನ್ನ ಗುರು ಹೇಳ್ಕೊಟ್ಟಿರೋದು.
ಹ್ಞೂ ಹ್ಞೂ
ಹಾಗಾಗಿ ನಾವು ಬರ್ತೀವಿ ಹೋಗ್ತೀವಿ, ಬರ್ತೀವಿ ಹೋಗ್ತೀವಿ, ಇದು ಸದಾಕಾಲ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಓಕೆ
ಇವತ್ತು ನಮ್ಗೆ ಇವತ್ತು ನಮ್ಮ ಒಂದು ಗುರುಗಳ ಆಶೀರ್ವಾದ ಹೇಗಿದೆ ಅಂತ ಹೇಳಿದ್ರೆ, ನನ್ನ ಗದ್ದಿಗೆ ಒಳಗಡೆ ಇವತ್ತು ನಾವು ಒಂದು ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಮಾಡಿ, ನೀವು ಇದು ಮಾಡಿ ಅನ್ನೋ ಮಟ್ಟಿಗೆ ನಮಗೆ ಗುರುಗಳ ಅನುಗ್ರಹ ಇದೆ.
ಹ್ಞೂ ಓಕೆ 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 ಓಕೆ.
ಯಾಕೆಂತ ಹೇಳಿದ್ರೆ ಇವತ್ತು ನಮ್ಮ ಬೆಟ್ಟಳ್ಳಿ ಮಠದಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದು ಸಣ್ಣ ಸಣ್ಣ ಮಠನೇ ಇರ್ಬೋದು, ಅದೇ ಇವತ್ತು ಉನ್ನತ ಸ್ಥಾನಕ್ಕೆ ಹೇಗೆ ಹೋಗ್ತದೆ ಅಂತ ಹೇಳಿದ್ರೆ, ಅಪ್ಪ ಇವತ್ತು ಮಕ್ಕಳುಗಳಿಗೆ ವಿದ್ಯೆ, ಊಟ, ವಸತಿ ಒಂದಾಣಿ ಮುಟ್ಟಲ್ಲ ಮಗ, ಒಂದಾಣಿ ಮುಟ್ಟಲ್ಲ.
ಹ್ಞೂ ಹಾಂ ಓಕೆ.
ಯಾಕೆ
ಹೌದು, ಅವರ ಒಂದು ಬೇಕಾದಷ್ಟು ಏನೋ.
ಮಾಡ್ಕೋಬೋದಾಗಿತ್ತು ಅವರು, ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು.
ಈಗ ಈ ಮಠದ ಸಾಕಷ್ಟು ಜಾಗ ಇದೆ. ಈಗ ನನ್ನದೇ ಹೋಬಳಿ ಇದು, ಸಾಕಷ್ಟು ಜಾಗ ಇದೆ. ಇವರು ಪ್ರಾಪರ್ಟಿ ಇನ್ನೊಂದು ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡ್ಬೋದಾಯ್ತು.
ಮಾಡ್ಬೋದಾಗಿತ್ತು. ಅರೆ ಮಕ್ಳ ಮೇಲೆ ಯಾಕೆ ಇದು ಮಾಡ್ತಾರೆ? ಏನಂತಂದ್ರೆ ಯಾವತ್ತೂ ಅಷ್ಟೇ ವಿದ್ಯಾದಾನ ಮಹಾದಾನ.
ಓಕೆ.
ಜ್ಞಾನ ಯಾವತ್ತೂ ಅಷ್ಟೇ ಇಟ್ಕೊಳ್ಳೋದಂಥದ್ದಲ್ಲ, ಹಂಚುವಂಥದ್ದು.
ಹ್ಮ್.
ಇವತ್ತು ನಮ್ಮ ಪರಮ ಪೂಜ್ಯ ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಇವತ್ತು ಎಂಥ ಜ್ಞಾನವನ್ನು ಹಂಚಿದಾರೆ ಅಂತ ಹೇಳಿದ್ರೆ, ನಮ್ಮ ಮಕ್ಳ ಹತ್ರ ಒಂದಾಣಿ ಕಾಸು ಮುಟ್ಟೋದಿರ್ಲಿ, ಒಂದು ಇದನ್ನಾಗಿರ್ಲಿ, ಏನು ಯಾವುದಕ್ಕೂ ಇವತ್ತು ಇಲ್ಲ, ಎಲ್ಲವೂ ಸಹ ಉಚಿತ ಇವತ್ತು ನಮ್ಮ ಮಠದಲ್ಲಿ.
ಹೌದೌದು.
ಯಾಕಪ್ಪ ಅದು ಮಹಾದಾನ ಅಂತ ನಮ್ಮ ಪೂಜ್ಯರು ಹೇಳ್ಕೊಟ್ಟೋಗಿರುವಂಥದ್ದು.
ಈಗ.